Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ನನ್ನ ವ್ಲಾಗ್ನ ಬೆಳಗಿನ ಜಾವ ನಾಲ್ಕೂವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರದ ನನ್ನ ರೂಟೀನ್ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಾಲ್ಕೂವರೆಯಿಂದ ನನ್ನ ರೂಟೀನ್ ಯಾವ ರೀತಿ ಇರುತ್ತೆ ಹತ್ತು ಗಂಟೆವರೆಗೂ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ಎದ್ದ ತಕ್ಷಣ ನಾನು ಒಲೆ ಹಚ್ಚಿದೆ. ಒಲೆ ಹಚ್ಚಿದಾದಮೇಲೆ ನಾನು ಕ್ಯಾಮ್ರಾ ಆನ್ ಮಾಡಿ ನಿಮಗೆ ತೋರಿಸಿದ್ದು. ಸೊ ಹತ್ತು ನಿಮಿಷ ಅಲ್ಲೇ ಆಗೋಯಿತು. ಹಾಗಾಗಿ ನಾಲ್ಕೂವರೆಗೆ ಎದ್ದಿದ್ದು. ಟೈಮಿಂಗ್ ತೋರಿಸ್ಬೇಕಾದ್ರೆ ನಾರು ನಾಲ್ಕು ನಲವತ್ತಿತ್ತು. ಯಾರು ಕೂಡ ಮತ್ತೆ ಇದೇನಪ್ಪ ಇವ್ರು ಹೇಳ್ತಿರೋದು ನಾಲ್ಕೂವರೆಗೆ ಹೇಳಿದರು, ಮತ್ತೆ ನಾಲ್ಕು ನಲವತ್ತಂತ ಹೇಳ್ತಿದ್ದಾರಲ್ಲ ಅಂತ ಅಂದ್ಕೋಬೇಡಿ. ಸೊ ನಾಲ್ಕೂವರೆಯಿಂದಲೇ ನನ್ನ ರುಟೀನ್ ವ್ಲಾಗ್ ಅನ್ನೋದು ಸ್ಟಾರ್ಟ್ ಆಗಿದ್ದು ಹೇಳಬೇಕಂದ್ರೆ. ಇವಾಗ ನೀರು ಕೂಡ ತೊಗೊಂಬಂದಿಟ್ಟೆ, ನೀರು ಕೂಡ ಕಾದಿದೆ, ಅಮ್ಮ ಸ್ನಾನಕ್ಕೆ ಹೋಗ್ತಾರೆ. ಅದಾದಮೇಲೆ ನಾನಿಲ್ಲಿ ಬಂದು ಹೊರಗಡೆ ಕ್ಲೀನ್ ಮಾಡ್ತಾ ಇದ್ದೀನಿ. ಫಸ್ಟು ಒಲೆ ಹಚ್ಚಿದಾದಮೇಲೆ ನನ್ನ ಒಂದು ಡೇ ಅನ್ನೋದು ಸ್ಟಾರ್ಟ್ ಆಗೋದು. ಅದಾದಮೇಲೆ ನಾನಿಲ್ಲಿ ಹೊರಗಡೆ ಕ್ಲೀನ್ ಮಾಡ್ತಾ ಇದ್ದೀನಿ. ಕ್ಲೀನ್ ಮಾಡಿ ಅದಾದಮೇಲೆ ಮತ್ತೆ ಒಳಗಡೆ ಹೋಗ್ಬಿಟ್ಟು ಕೆಲಸ ಮತ್ತೆ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಫುಲ್ಲು ತಣ್ಣ ಗಾಳಿ ಬೀಸ್ತಾ ಇದೆ. ಸೊ ಆ ಗಾಳೀಲಿ ಆರಾಮಾಗಿ ಕೆಲಸನ ಸ್ಟಾರ್ಟ್ ಮಾಡಿದೆ. ಈ ಟೈಮಲ್ಲಿ ಎಷ್ಟು ಕೆಲಸ ಆದ್ರೂ ಕೂಡ ಆರಾಮಾಗಿ ನಾವು ಮಾಡ್ಕೋಬೋದು. ಮಿಕ್ಕಿದ ಟೈಮಲ್ಲಿ ಅಂದರೆ ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಜಾಸ್ತಿ ಟೈಮ್ ಆಗ್ತಾ ಆಗ್ತಾ ನಮಗೂ ಕೂಡ ಕೆಲಸ ಮಾಡಬೇಕಂತ ಮನಸ್ಸು ಕೂಡ ಬರೋದಿಲ್ಲ. ಈ ಟೈಮಲ್ಲಿ ಊಟಕ್ಕೂ ಕೂಡ ನಮಗೆ ಊಟ ಮಾಡಬೇಕಂತನೂ ಅನಿಸೋದಿಲ್ಲ, ಅಷ್ಟು ಬಿಸಿಲು, ಅಷ್ಟೊಂದು ಸೆಕೆ ಅದೆಲ್ಲ ಇರುತ್ತಲ್ವ. ಹಾಗಾಗಿ ಬೆಳಗ್ಗೆನೇ ಎದ್ದರೆ ನಮಗೆ ಎರಡು ಪ್ಲಸ್ ಪಾಯಿಂಟ್. ಒಂದು ಕೆಲಸ ಮಾಡ್ತಾ ಮಾಡ್ತಾ ನಮಗೆ ಎಕ್ಸಸೈಸ್ ಕೂಡ ಆದಂಗೆ ಆಗುತ್ತೆ, ಹಾಗೆ ಫ್ರೆಶ್ ಗಾಳಿನೂ ಕೂಡ ನಾವು ತೊಗೊಂಡಂಗಾಗುತ್ತೆ. ಇದು ಎರಡು ಬೆನಿಫಿಟ್ಟು. ಹಾಗೆ ಇನ್ನೊಂದು ಬೆನಿಫಿಟ್ ಏನಂದರೆ ಬೇಗ ಮನೆ ಕೆಲಸನೂ ಕೂಡ ಮುಗ್ದೋಗುತ್ತಲ್ವ ಫಾಸ್ಟ್ ಫಾಸ್ಟಾಗಿ. ಹಾಗಾಗಿ ಈಗ ಫಸ್ಟು ನಾನು ಹೊರಗಡೆ ಎಲ್ಲ ಕಸ ಗುಡಿಸಿ ನೀರು ಹಾಕಿದೆ. ಈಗ ಬಾಗಿಲು ಹೊಸ್ಲು ಎಲ್ಲ ಒಂದು ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಮೇನ್ ಏನಂದರೆ ನಾವು ಬಾಗಿಲ ಮೇಲೆ ಏನಾದರೂ ಜಾಸ್ತಿ ಧೂಳಿತ್ತು ಅಂದರೆ ಅಥವಾ ಅದನ್ನು ನಾವು ನೀಟಾಗಿ ಇಟ್ಕೊಂಡಿಲ್ಲ ಅಂದರೆ ಮನೆ ಒಳಗಡೆ ತುಂಬಾ ನೆಗೆಟಿವಿಟಿ ಅನ್ನೋದು ಪ್ರವೇಶ ಮಾಡುತ್ತಂತ ಹೇಳ್ತಾರೆ. ಹಾಗೆ ಮನೆ ಯಜಮಾನ್ರಿಗೆ ಅದು ಒಂದು ರೀತಿ ಪಾಸಿಟಿವ್ ಅಂತ ಇರಲ್ಲ, ನೆಗೆಟಿವ್ ಆಗಿರುತ್ತೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಮನೆ ಹೊಸ್ಲನ್ನಾಗಿರ್ಬೋದು ಅಥವಾ ಮನೆ ಡೋರ್ ಆಗಿರ್ಬೋದು ನಾವು ನೀಟಾಗಿ ಒರೆಸಿ ಇಟ್ಕೋಬೇಕು. ಅದಕ್ಕೋಸ್ಕರ ನಾನು ಡೈಲಿ ಈ ರೀತಿ ಮಾಡ್ತಾಯಿರ್ತೀನಿ. ಬಟ್ ಶುಕ್ರವಾರ ಒಂದಿನ ಬಿಟ್ಟು ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀವಿ. ಮತ್ತು ಡೋರ್ ಮೇಲೆ ಸ್ವಸ್ತಿಕ್ಕು ಅಥವಾ ಓಂ ಆ ಥರ ಏನಾದರೂ ಒಂದು ಬರೆಯೋದು, ಗಂಧದಲ್ಲಿ ಇಲ್ಲಾಂದರೆ ವಿಭೂತಿಲಿ ಬರೆಯೋದು, ಆ ರೀತಿ ಮಾಡ್ತಾಯಿರ್ತೀನಿ. ಮತ್ತು ಹೊಸ್ಲು ಆಮೇಲೆ ಬಾಗಿಲು ಎಲ್ಲದೂ ಕೂಡ ನೀಟಾಗಿ ಒರೆಸ್ಕೊಂಡು ಅಲ್ಲಿಗೂ ಕೂಡ ವಿಭೂತಿ ಹಚ್ಚಿ ಗಂಧ ಕುಂಕುಮದ ಕುಂಕುಮ ಅರಿಶಿನ ಆ ಥರ ಎಲ್ಲ ಹಚ್ಬಿಟ್ಟು ನಾವು ಪೂಜೆ ಮಾಡ್ತಾ ಇರ್ತೀವಿ. ಡೈಲಿ ಇದು ಮಾಡೇ ಮಾಡ್ತೀವಿ, ಯಾವತ್ತೂ ಕೂಡ ಒಂದು ದಿನವೂ ಕೂಡ ಮಿಸ್ ಮಾಡಲ್ಲ. ಸಂಡೇ ಆಗಿರ್ಬೋದು ಅಥವಾ ನಮಗೆ ನಾವು ಬುಧವಾರ ಆಗಿರ್ಬೋದು, ಯಾವತ್ತೂ ಕೂಡ ಮಿಸ್ ಮಾಡಲ್ಲ. ನಾವು ಹುಷಾರಿದ್ರು ಹುಷಾರಿಲ್ಲ ಅಂದರೂ ಕೂಡ ನಾವು ಇದನ್ನು ಮಾಡೇ ಮಾಡ್ತೀವಿ. ಬೆಳಗ್ಗೆ ಎದ್ಬಿಟ್ಟು ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ನಮಗೆ ಡೇ ಅನ್ನೋದು ಸ್ಟಾರ್ಟ್ ಆಗೋದು. ಮೇನ್ ನಮ್ಗೆ ಏನೇ ಬರೋದಾಗಿದ್ದರೂ ಪಾಸಿಟಿವಿಟಿ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ನಮಗೆ ಎಂಟರ್ ಆಗೋದೇ ಮೇನ್ ಡೋರಿಂದ. ಹಾಗಾಗಿ ಮೇನ್ ಡೋರ್ನ ನಾವು ಎಷ್ಟು ನೀಟಾಗಿ ಎಷ್ಟು ನಾವು ಲಕ್ಷಣವಾಗಿ ಇಟ್ಕೊಂಡಿರ್ತೀವೋ ಅಷ್ಟು ನಮ್ಮ ಮನೇಲಿ ಪಾಸಿಟಿವಿಟಿ ಅನ್ನೋದು ಎಂಟರ್ ಆಗುತ್ತೆ. ಇಲ್ಲ ಅಂತ ಅಂದರೆ ಜಾಸ್ತಿ ನೆಗೆಟಿವಿಟಿನೇ ಬರ್ತಾ ಇರುತ್ತೆ. ಹಾಗಾಗಿ ಮೇನ್ ಇದೆಲ್ಲ ಮಾಡ್ತಾ ಇರ್ತೀವಿ. ಮತ್ತು ಇವಾಗ ಅಮ್ಮ ಕೂಡ ಒಳಗಡೆ ಕಸ ಗುಡಿಸ್ಬಿಟ್ಟು ನೆಲ ಒರೆಸ್ಕೊಂಬಂದರು. ನಾನಿಲ್ಲಿ ಬಾಗಿಲಿಗೆ ಅರಿಶಿನ ಹಾಕ್ಬಿಟ್ಟು ಅದನ್ನು ಹಚ್ತಾ ಇದ್ದೀನಿ. ಶುಕ್ರವಾರ, ಸೋಮವಾರ, ಮಂಗಳವಾರ ಹಾಗೆ ಶನಿವಾರ ಈ ರೀತಿ ವಾರಗಳಲ್ಲಿ ನಾವು ಮಿಕ್ಸ್ ಮಾಡಲ್ಲ, ಇದನ್ನು ಹಚ್ಚೇ ಹಚ್ತೀವಿ. ಇನ್ನು ಭಾನುವಾರ, ಬುಧವಾರ ಹಾಗೆ ಅರಿಶಿನ ಕುಂಕುಮ ಅಷ್ಟೇ ಬೊಟ್ಟು ನಿಕ್ತೀವಿ. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಅರಿಶಿನ ಹಚ್ಬಿಟ್ಟು ನಾವು ಅರಿಶಿನ ಕುಂಕುಮನ ಹಚ್ತೀವಿ. ನನಗೆ ಇಲ್ಲಿ ನೋಡ್ತಾ ಇದ್ರಲ್ವ, ನಾನು ಇಷ್ಟಕ್ಕೆ ಪೇಂಟ್ ಮಾಡಿದ್ದೀನಿ ಯೆಲ್ಲೋ ಕಲರು. ಆಮೇಲೆ ಅರಿಶಿನ ಕುಂಕುಮ ಎಲ್ಲದನ್ನು ಕೂಡ ಅಲ್ಲೇ ಕಲರ್ ಬರೋ ರೀತಿ ನಾನು ಹಚ್ಚಿದ್ದೀನಿ. ಆದರೂ ಕೂಡ ನಮ್ಮ ಮನೇಲಿ ಏನು ಮಾಡ್ತೀವೋ ಅದನ್ನು ಮಾಡಲೇಬೇಕು, ಅದನ್ನು ಬಿಡೋ ಹಾಗಿಲ್ಲ. ನಾವು ಅರ್ಶಿಣದ ಪೇಂಟ್ ಹೊಡೆದಿದ್ದೀವಿ ಬಿಡೋ ಅಂತ ಹೇಳ್ಬಿಟ್ಟು ಬಿಡೋ ಹಾಗಿಲ್ಲ, ಮತ್ತು ನಾವು ಅದಕ್ಕೆ ಅರ್ಶಿಣನ ಹಚ್ಬೇಕು. ಮೇನ್ ಎರಡು ರೀಸನ್ನು ಇದರಲ್ಲಿ ನಮಗೆ, ಒಂದು ಒಂದು ಶುಭ ಅಂತಲೂ ಕೂಡ ಹೇಳ್ತಾರೆ ಅರ್ಶಿನ ಹಚ್ಚೋದು. ಇನ್ನೊಂದು ಏನಂದರೆ ಇರುವೆ ಆಗಿರ್ಬೋದು, ನೊಣ ಆಗಿರ್ಬೋದು, ಅಥವಾ ಕೀಟಾಣುಗಳಾಗಿರ್ಬೋದು ಮನೆ ಒಳಗಡೆ ಪ್ರವೇಶ ಮಾಡೋದಿಲ್ಲ ಅಂತ ಹೇಳ್ತಾರೆ. ಈ ರೀತಿ ನಾವು ಪಾಸಿಟಿವ್ ಆಗಿರೋವಂಥದ್ದನ್ನು ನಾವು ಯೂಸ್ ಮಾಡೋದ್ರಿಂದ, ಹಾಗೆ ನಾವು ನೆಲ ಒರೆಸ್ಬೇಕಾದ್ರೂ ಅಷ್ಟೇ ಒಂದು ಸ್ವಲ್ಪ ಅರಿಶಿನ ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೆಲ ಒರೆಸೋದ್ರಿಂದ ಮನೆ ಕೂಡ ಕ್ಲೀನ್ ಆಗುತ್ತೆ, ನೆಗೆಟಿವಿಟಿ ಅನ್ನೋದು ಕೂಡ ಹೋಗುತ್ತೆ. ಎರಡು ಬೆನಿಫಿಟ್ ನಮಗೆ, ಸೈಂಟಿಫಿಕ್ಕಾಗೂ ಕೂಡ ನಮಗೆ ಬೆನಿಫಿಟ್ ಅನ್ನೋದು ಸಿಗುತ್ತೆ, ಹಾಗೆ ನಮ್ಮ ಏನು ನಮ್ಮ ಪದ್ಧತಿ ಅಂತ ಹೇಳ್ತೀವಿ ಅದನ್ನು ಕೂಡ. ಇವಾಗ ಮನೆ ಮುಂದ್ಗಡೆ ನೀರೆಲ್ಲ ಇಟ್ಟಿದ್ವಿ, ನೆನ್ನೆ ಸಂಜೆ ಬಿಟ್ಟಿದ್ರು ನೀರು, ಅದನ್ನು ತುಂಬಿ ತಬ್ಬಲ್ಲಿ ಹಾಕಿಟ್ಟಿದ್ವಿ ಬೋರ್ ನೀರು. ಯಾಕಂದರೆ ಬೆಳಗ್ಗೆ ಎದ್ಬಿಟ್ಟು ಈ ರೀತಿ ಎಲ್ಲ ಕೆಲಸ ಮಾಡ್ಕೊಳೋದಕ್ಕೆ ಬರುತ್ತಲ್ವ, ಅದಕ್ಕೋಸ್ಕರ ಹಾಗೆ ತುಂಬಿಟ್ಟಿದ್ವಿ. ಇವಾಗ ಅದರಿಂದನೇ ನೀರು ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಟೈಮ್ ಈಗ ಕರೆಕ್ಟಾಗಿ ಹೇಳಬೇಕಂದ್ರೆ ಐದು ಗಂಟೆ ಆಗ್ತಾ ಬಂತು. ಫಾಸ್ಟ್ ಫಾಸ್ಟಾಗಿ ಎಲ್ಲ ಕೆಲಸ ಕೂಡ ಮುಗಿಸ್ತಾ ಇದ್ದೀವಿ. ಆರು ಗಂಟೆ ಒಳಗಡೆನೆ ದೀಪ ಹಚ್ಬಿಟ್ಟು ಪೂಜೆನ ಕಂಪ್ಲೀಟ್ ಮಾಡಬೇಕು. ಇವತ್ತು ಸೋಮವಾರ ಆಗಿರೋದ್ರಿಂದ ಮನೆ ದೇವ್ರ ವಾರನೂ ಕೂಡ ಹೌದು, ಮತ್ತು ಲಿಂಗ ಪೂಜೆ ಇರುತ್ತೆ, ಆಮೇಲೆ ಬಿಲ್ವಾಷ್ಟಕಮ್ ಅದು ಇದು ಪ್ರತಿಯೊಂದು ಕೂಡ ಇರುತ್ತೆ. ಏನೇನು ಮಾಡ್ತೀನಿ ಅಂತಲೂ ಕೂಡ ನಾನು ಕಾ ತಿಳಿಸ್ತೀನಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್, ನಾಳೆಯಿಂದ ಡೈಲಿ ವೀಕಲ್ಲಿ ಒಂದು two two days three days ಬಿಟ್ಬಿಟ್ಟು ಇನ್ನು ಮಿಕ್ಕಿದ ಡೇಸಲ್ಲಿ ಬೆಳಗ್ಗೆ ಒಂದು ಹಾಗೆ ಸಂಜೆ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಅಂದರೆ ಒಂಬತ್ತು ಗಂಟೆ ಹಂಗೆ, ಸಂಜೆ ಆರು ಗಂಟೆ ಹಂಗೆ ಈ ಟೈಮಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಮ ಒಂದು ಅನಿಸಿಕೆ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಅದೇ ರೀತಿ ಮಾಡೋದಾ ಬೇಡ ಅಥವಾ ಡೈಲಿ ಒನ್ ವೀಡಿಯೋ ಬಿಟ್ಟರೆ ಸಾಕಾ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಯಾಕೋ ನನಗೆ ನಿಮ್ಮ ಹತ್ರ ಸಜೆಷನ್ಸ್ನ ತೊಗೋಬೇಕಂತ ಅನ್ನಿಸ್ತು, ಅದಕ್ಕೋಸ್ಕರ ಅದನ್ನು ಕೇಳ್ತಾ ಇದ್ದೀನಿ. ಇವಾಗ ಪುಟ್ಟದಾಗಿ ಒಂದು ರಂಗೋಲಿನೂ ಕೂಡ ಹಾಕ್ತಾಯಿದ್ದೀನಿ. ಮೇನ್ ಈ ಟೈಮಲ್ಲಿ ರಂಗೋಲಿ ಹಾಕಿದ್ವಿ ಅಂದರೆ ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತಾದರೂ ಇರುತ್ತೆ. ಆರು ಗಂಟೆ ಆರೂವರೆ ಆ ಆ ಟೈಮಲ್ಲಿ ಹಾಕಿದರೆ ಅದು ಉಳಿಯೋದೇ ಇಲ್ಲ. ಯಾಕಂದರೆ ನೀರೆಲ್ಲ ಎತ್ತಿಕ್ತಾ ಇರ್ತೀವಲ್ವ, ಇಲ್ಲೆಲ್ಲ ನೀರು ತುಂಬೋದು ಅದೆಲ್ಲ ಮಾಡ್ತಾ ಇರ್ತೀವಿ, ಹಾಗಾಗಿ ನೀರೊಳಗಡೆ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಇವಾಗ ನಾನು ಮನೆ ಮುಂದ್ಗಡೆ ಅಷ್ಟೊಂದು ರಂಗೋಲಿ ಕೂಡ ಹಾಕ್ತಾಯಿಲ್ಲ. ಬೆಳಗ್ಗೆ ಟೈಮಲ್ಲಿ ಈ ಟೈಮಲ್ಲಿ ನಾವು ಏನಾದರೂ ಇದ್ವಿ ಅಂದರೆ ಕಂಪಲ್ಸರಿ ರಂಗೋಲಿನ ಹಾಕ್ತೀವಿ. ಒಂದು ಮೂರು ನಾಲ್ಕು ತಾಸಾದರೂ ಇರುತ್ತಲ್ವ, ಪೂಜೆ ಮಾಡೋ ಟೈಮಲ್ಲೂ ಕೂಡ ಇರುತ್ತೆ, ಅದಕ್ಕೋಸ್ಕರ. ಹಾಗೆ ಚಾಕ್ ಪೀಸಲ್ಲಿ ಕೂಡ ಒಂದೊಂದು ಸಲ ರಂಗೋಲಿ ಹಾಕ್ತೀನಿ. ಅದು ಏನಂದರೆ ರಂಗೋಲಿ ಇಲ್ಲದೇ ಇರೋ ಟೈಮಲ್ಲಿ ಮಾತ್ರ ಹಾಕ್ತೀನಿ, ಇಲ್ಲ ಅಂತಂದರೆ ಅದನ್ನ ಹಾಕೋದಿಲ್ಲ. ಮತ್ತು ದೇವ್ರ ಹತ್ರನೂ ಕೂಡ ಒಂದೊಂದು ಸಲ ರಂಗೋಲಿ ಎಲ್ಲ ಬಿಡಿಸ್ತಾ ಇರ್ತೀವಿ. ಈ ರೀತಿ ಇವತ್ತಿನ ರಂಗೋಲಿ ಇದೆ ನೋಡಿ, ಚೆನ್ನಾಗಿದೆಯಾ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ತುಂಬ ದಿನ ಆಗಿತ್ತು ರಂಗೋಲಿ ಡಿಸೈನ್ಸ್ ಆ ಥರ ಎಲ್ಲ ಶೇರ್ ಮಾಡಿಬಿಟ್ಟು, ಇವತ್ತು ಈ ವಿಡಿಯೋದಲ್ಲಿ ಶೇರ್ ಮಾಡಿದೆ. ಏನೂ ಇಲ್ಲ, ಸಿಂಪಲಾಗಿ ನಾಲ್ಕು ಚುಕ್ಕೆ ಮಧ್ಯದಲ್ಲಿ ರಂಗೋಲಿ ಹಾಕ್ಬಿಟ್ಟು ಅದಾದಮೇಲೆ ಸೈಡಲ್ಲಿ ಈ ರೀತಿ ಬಾರ್ಡರ್ ಹಾಕಿದ್ದೀನಿ. ಮೇನು ಕೆಲವ್ರು ಹೇಳ್ತಾರೆ ಏನಂದರೆ, ನಾವು ಹಾಕಿರೋಂಥ ರಂಗೋಲಿಗೆ ಬಾರ್ಡರ್ ಇರಬೇಕು, ನಾಲ್ಕು ಕಡೆಯೂ ಕೂಡ ಬಾರ್ಡರ್ ಅಂತ ಹಾಕ್ಬೇಕು ನಾವು, ಆವಾಗಲೇ ಒಂದು ರೀತಿ ಪಾಸಿಟಿವಿಟಿ ಅನ್ನೋದು ಇರುತ್ತಂತೆಲ್ಲ ಹೇಳ್ತಿರ್ತಾರೆ. ಹಾಗಾಗಿ ನನಗೆ ಏನು ತಿಳಿದಿದೆಯೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ರೀತಿಯೂ ಕೂಡ ಟ್ರೈ ಮಾಡಿ, ಏನಾಗುತ್ತಲ್ವ, ಒಂದು ರೀತಿ ಚೆನ್ನಾಗಿ ಕೂಡ ಕಾಣುತ್ತೆ, ಹಾಗೆ ಪಾಸಿಟಿವಿಟಿನೂ ಕೂಡ ಎಂಟರ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂದರೆ ಏನಕ್ಕಾಗಬಾರ್ದು ಅಲ್ವಾ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಬಾರ್ಡರ್, ಈ ರೀತಿ ನಾನು ಡಿಸೈನ್ ಮಾಡಿರೋದು. ಇವತ್ತಿನ ರಂಗೋಲಿ ಇದು. ಕಲರ್ ಏನೂ ಹಾಕಿಲ್ಲ, ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ. ಇವಾಗ ಮನೆ ಮುಂದ್ಗಡೆ ದೀಪ ಹಚ್ಚಬೇಕು. ದೀಪ ಹಚ್ಚಿ ಅದಾದಮೇಲೆ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಇವಾಗ ದೀಪ ಕೂಡ ಇಕ್ತಾ ಇದ್ದೀನಿ. ಬೆಳಗಿನ ಜಾವ ದೀಪ ಇಟ್ಟಾಗ ಅದು ನೋಡೋದೇ ಏನೋ ಒಂದು ರೀತಿ ಖುಷಿ ಕೊಡುತ್ತೆ, ನೋಡೋದೇ ಒಂದು ರೀತಿ ಸಂತೋಷ ಅಂತ ಅನಿಸುತ್ತೆ ನನಗೆ. ನನಗೆ ಅದು ತುಂಬ ಇಷ್ಟ.
ದೀಪನ ಹಾಗೆ ದೀಪದ ಬೆಳಕನ್ನು ನೋಡೋದಕ್ಕೆ ನಮ್ಗೆ ಎಷ್ಟೊಂದು ಖುಷಿಯಾಗುತ್ತೆ. ಹಾಗೆ ಫ್ರೆಂಡ್ಸ್, ಕತ್ತಲನ್ನು ನಮಗೆ ಬೆಳಕಾಗಿ ಕೊಡೋದೇ ಈ ದೀಪ. ಈ ದೀಪದ ಬೆಳಕು ಎಲ್ಲರ ಜೀವನದಲ್ಲೂ ಕೂಡ ದೀಪವನ್ನು ಅಂದರೆ ಬೆಳಕನ್ನು, ಎಲ್ಲಿ ಯಾರ ಜೀವನದಲ್ಲಿ ಕತ್ತಲೆ ತುಂಬಿರುತ್ತೋ ಅವ್ರ ಜೀವನದಲ್ಲಿ ಒಂದು ಬೆಳಕನ್ನು ತುಂಬಲಿ ಅಂತ ಹೇಳಿಬಿಟ್ಟು ಆ ದೇವ್ರನ್ನ ನಾನು ಮನಸಾರೆ ಕೇಳ್ಕೊತೀನಿ. ಇವಾಗ ಮನೆ ಒಳಗಡೆ ಪೂಜೆನೂ ಕೂಡ ಸ್ಟಾರ್ಟ್ ಆಯಿತು. ಅಮ್ಮನೇ ಪೂಜೆ ಮಾಡಿದರು. ಅದಾದಮೇಲೆ ನಾನು ಇಲ್ಲಿ ಬಂದುಬಿಟ್ಟು ಈಗ ಪೂಜೆ ಮಾಡೋದಕ್ಕೆ ಅಂದರೆ ಜಸ್ಟ್ ಊದ್ಬತ್ತಿ ತೊಗೊಂಡು ಬೆಳಗ್ತಾ ಇದ್ದೀನಿ. ಅಮ್ಮನೇ ಎಲ್ಲ ಪೂಜೆ ಮಾಡಿದರು ಇವತ್ತು. ಏನೋ ನನಗೆ ಸೋಮವಾರ ದಿನ ಬಂದರೆ ನನಗೆ ಪೂಜೆ ಮಾಡದೇ ಇರೋದಕ್ಕಾಗಲ್ಲ, ಅದು ಎಷ್ಟೊತ್ತಾದರೂ ಪರವಾಗಿಲ್ಲ, ನಾನು ಫ್ರೆಶ್ ಆಗಿ ಅದಾದಮೇಲೆ ಬಂದುಬಿಟ್ಟು ನಾನು ಪೂಜೆ ಅನ್ನೋದನ್ನು ಮಾಡ್ತೀನಿ. ಈಗ ಪೂಜೆ ಮುಗ್ದಾದಮೇಲೆ ನಾರ್ಮಲಾಗಿ ಲಿಂಗದ ಪೂಜೆ ಅಂತೂ ಮಾಡಿಕೊಂಡೇ ಮಾಡ್ಕೋತೀವಿ. ಅದರಲ್ಲೂ ಕೂಡ ಇವತ್ತು ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ವಿಶೇಷವಾಗಿ ಮಾಡ್ಕೋತೀವಿ. ಏನಂದರೆ ಲಿಂಗ ಪೂಜೆ ಮಾಡ್ಕೊಂಡು ಅದಾದಮೇಲೆ ಕೆಲವೊಂದಷ್ಟು ಅಷ್ಟೋತ್ರಗಳನ್ನ ಹಾಗೆ ದೇವರ ಒಂದು ಪಾರಾಯಣವನ್ನು ನಾನು ಮಾಡ್ತೀನಿ. ಇದು ನನಗೇನೋ ಒಂದು ರೀತಿ ನನ್ನಲ್ಲಿ ನಂಗೆ ಖುಷಿ ಕೊಡುತ್ತೆ, ನನಗೆ ಒಂದು ರೀತಿ ಹುಮ್ಮಸ್ಸು ಕೊಡುತ್ತೆ, ಒಂದು ರೀತಿ ಏನೂ ಗೊತ್ತಾಗಲ್ಲ ನನಗೆ ಆ ಥರ. ನನಗೆ ಏನೇ ತೊಂದರೆ ಇದ್ದರೂ ಕೂಡ, ನನ್ನ ನನ್ನ ಮನಸ್ಸಲ್ಲಿ ಏನೇ ದುಃಖ ಇದ್ದರೂ, ನನಗೆ ಏನೇ ಒಂದು ಕ್ವಶನ್ ಅನ್ನೋದಿದ್ದರೆ ಅದು ನನಗಲ್ಲಿ ಕ್ಲಿಯರ್ ಅಂತ ಅನಿಸುತ್ತೆ. ಹಾಗಾಗಿ ಈ ಒಂದು ಪೂಜೆನ ನಾನು ಮಾಡ್ತಾನೆ ಇರ್ತೀನಿ. ಇವಾಗ ಆ ದೇವ್ರ ಪೂಜೆ ಮುಗ್ದಾದಮೇಲೆ ನಾನಿಲ್ಲಿ ಲಿಂಗ ಪೂಜೆ ಮಾಡ್ಕೊಳೋದಕ್ಕಂತ ಹೇಳ್ಬಿಟ್ಟು ಕುತ್ಕೊಂಡೆ. ಫಸ್ಟ್ ಬಂದುಬಿಟ್ಟು ನಾನು ಹಣೆಗೆ ವಿಭೂತಿ ಧಾರಣೆ ಮಾಡಿದ ಮೇಲೇ ಪೂಜೆನ ಸ್ಟಾರ್ಟ್ ಮಾಡ್ಕೋತೀನಿ. ಮೇನ್ ಶಿವನ ಪೂಜೆಗೆ ಬಿಲ್ವ ಪತ್ರೆ ಬೇಕು. ಬಿಲ್ವ ಪತ್ರೆ ಇಲ್ಲಿ ನಮ್ಮ ಅಂದರೆ ನಾವು ಇರೋ ಕಡೆ ಎಲ್ಲೂ ಕೂಡ ಬೇಗ ಸಿಗೋದಿಲ್ಲ. ತರಬೇಕಂದ್ರೆ ಒಂದು ಸ್ವಲ್ಪ ದೂರ ಹೋಗಬೇಕು, ಹಾಗೆ ಮಾರ್ಕೆಟ್ಗೆಲ್ಲ ಹೋಗಬೇಕು. ಹಾಗಾಗಿ ಏನಿದೆಯೋ ಮನೇಲಿ ಅದರಲ್ಲೇ ನಾನು ಪೂಜೆ ಮಾಡ್ತೀನಿ. ಅದೇ ಬೇಕು ಇದೇ ಬೇಕಂತಂದು ಏನಿಲ್ಲ ದೇವರಿಗೆ. ಆದರೆ ಬಿಲ್ವ ಪತ್ರೆ ಅಂದರೆ ಶಿವನಿಗೆ ತುಂಬ ಪ್ರಿಯವಾದದ್ದು. ಅದು ಇದ್ದಿದ್ದರೆ ಇನ್ನೂ ಕೂಡ ತುಂಬ ಚೆನ್ನಾಗಿರ್ತಿತ್ತು. ಮತ್ತು ಶಿವನಿಗೆ ಇಷ್ಟವಾದದ್ದು ಹಣ್ಣು ಬಂದುಬಿಟ್ಟು ಬೆಲ್ಲದ ಹಣ್ಣು. ನಾವು ಕವೀಟ್ ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ, ಮತ್ತು ಬೆಲ್ಲದ ಹಣ್ಣು ಅಂತ ಹೇಳ್ತೀವಲ್ವ, ಅದಂದರೆ ಶಿವನಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಮತ್ತು ಅದರಲ್ಲಿ ದೀಪ ಹಚ್ಚಿದ್ರೆ ತುಂಬ ಒಳ್ಳೇದಂತಲೂ ಕೂಡ ಹೇಳ್ತಾರೆ. ಅಷ್ಟು ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋದೆಲ್ಲ ಹೇಳಬಾರ್ದು. ಬಟ್ ಹಣ್ಣು ಮಾತ್ರ ಇಷ್ಟ ಅನ್ನೋದು ಗೊತ್ತು. ಹಾಲಲ್ಲಿ ಕೂಡ ಅಭಿಷೇಕ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇವಾಗ ಹಾಲಿಲ್ಲ ಹೇಳಬೇಕಂದ್ರೆ, ನಾವು ಎದ್ದಿರೋಂಥ ಟೈಮಲ್ಲಿ ಇವಾಗ ಹಾಲಿಲ್ಲ, ಹಾಗಾಗಿ ನಾನು ಜಸ್ಟ್ ನೀರಲ್ಲೇ ಅಭಿಷೇಕ ಮಾಡ್ತೀನಿ. ನೀವು ನೀರಲ್ಲಿ ಮಾಡಿದರೂ ಕೂಡ ಆ ಶಿವ ಬೇಗ ಸಂತೃಪ್ತಿಗೊಳ್ತಾನೆ.
ಶಿವ ಬಂದುಬಿಟ್ಟು ಅಭಿಷೇಕ ಪ್ರಿಯ ಅಂತ ಹೇಳ್ತಾರೆ. ನೀವು ಯಾವ್ಯಾವ ರೀತಿ ಅಭಿಷೇಕ ಮಾಡ್ತೀರೋ ಆ ರೀತಿ ನಿಮಗೆ ಆ ದೇವರು ಅನ್ನೋದು ಒಲಿತಾನೆ. ಮತ್ತು ಮೇನ್ ಬಂದುಬಿಟ್ಟು ನಮ್ಮ ಭಕ್ತಿ ಭಾವನ ಆ ದೇವ್ರು ನೋಡ್ತಾನೆ. ಹಾಗಾಗಿ ನಾನು ತುಂಬ ನಂಬ್ತೀನಿ ನಾನು ಶಿವನ್ನ. ಅದು ಕೂಡ ನಮ್ಮ ಮನೆ ದೇವರಾಗಿರೋದ್ರಿಂದ. ನಮ್ಮ ಮನೆ ದೇವರು ಯಾವುದು ಅಂದರೆ ಶ್ರೀಶೈಲ ಮಲ್ಲಯ್ಯ, ಅದು ನಮ್ಮ ಮನೆ ದೇವರು. ಹಾಗಾಗಿ ನಾನು ತುಂಬಾ ನಂಬ್ತೀನಿ. ಮತ್ತು ನಾನು ಅಂದ್ಕೊಂಡಿರೋದೆಲ್ಲ ಎಷ್ಟೊಂದು ಸಲ ಅದೆಲ್ಲ ನೆರವೇರಿದೆ. ಹಾಗಾಗಿ ನನಗೆ ತುಂಬ ಪ್ರಿಯವಾದ ದೇವರಂದರೆ ಶಿವ ಅಂತ ಹೇಳ್ಬೋದು. ಹಾಗೆ ಶ್ರೀಶೈಲಕ್ಕೆ ಹೋದಾಗಲೂ ಕೂಡ ನಾನು ಕೆಲವೊಂದಷ್ಟು ವೀಡಿಯೋಸ್ನ ಮಾಡಿದ್ದೀನಿ. ಹೊಸಬ್ರಾಗಿದ್ದರೆ ಆ ವಿಡಿಯೋಸ್ನ ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಾನು ಆ ವಿಡಿಯೋ ಲಿಂಕ್ನು ಕೂಡ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗ್ಬಿಟ್ಟು ಆ ವಿಡಿಯೋಸ್ನು ಕೂಡ ನೋಡ್ಬೋದು. ಹಾಗೆ ಈ ಸಲನೂ ಕೂಡ ಹೋಗಬೇಕಂತ ಪ್ಲ್ಯಾನಿಂಗ್ಸ್ ಇದೆ, ನೋಡಬೇಕು. ಹೋದ ವರ್ಷವೇ ನಾವು ನವೆಂಬರ್ ತಿಂಗಳಲ್ಲಿ ಹೋಗಿದ್ವಿ. ಈ ಒಂದು ನವೆಂಬರ್ಗೆ ನಾವು ಒಂದು ವರ್ಷ ಆಯಿತು ನಾವು ಹೋಗಿ ಬಂದು, ಮತ್ತೆ ಹೋಗೋದಕ್ಕಾಗಿಲ್ಲ. ಯಾಕಂದರೆ ಮಕ್ಕಳು ಸ್ಕೂಲ್ ಇರೋದ್ರಿಂದ. ಅಲ್ಲಿಗೆ ಹೋದ್ವಿ ಅಂದರೆ ಏನಂದ್ರೂ ನಮಗೆ ಒನ್ ವೀಕ್ ಅಂತೂ ಬೇಕು. ಹಾಗಾಗಿ ನಾವು ಅಷ್ಟೊಂದು ಟೈಮ್ ನಮಗೆ ಕೊಡೋದಿಲ್ಲ, ರಜೆ ಕೊಡೋದಿಲ್ಲ ಮಕ್ಳಿಗೆ ಸ್ಕೂಲಿಗೆ. ಅದಕ್ಕೋಸ್ಕರ ಅವರು ರಜೆ ಟೈಮಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಡಿಲೇ ಮಾಡಿದ್ದೀವಿ. ಮನೇಲಿ ಭ್ರಮರ, ಅಜಯ್, ಅಮ್ಮ ಮೂವರು ಕೂಡ ಇದ್ದಾರೆ. ಹಾಗಾಗಿ ವಾಯ್ಸ್ ಕೇಳಿಸ್ತಾ ಇದೆ. ಮನೇಲಿ ಮೂ ಇಬ್ಬರು ಇದ್ರು ಅಂದರೆ ಗಲಾಟೆ ಮಾಡೇ ಮಾಡ್ತಾರೆ. ಅವ್ರನ್ನ ಸುಧಾರಿಸೋದಕ್ಕೆ ಅಮ್ಮನೂ ಕೂಡ ಮಾತಾಡ್ತಾ ಇದ್ದಾರೆ. ಟಿ ವಿ ನೋಡ್ತಾ ಅವರು ಕೂಡ ಮಲ್ಕೊಂಡಿದ್ದಾರೆ. ಹಾಗಾಗಿ ನಾನು ಕೂಡ ಈ ಸ್ವಲ್ಪ ನಿಧಾನಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಷ್ಟೇ. ಇವಾಗ ಲಿಂಗ ಪೂಜೆ ಮುಗೀತು, ಇನ್ನೇನು ಬುಕ್ನ ಓದೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ನನಗೆ ಬುಕ್ ಓದೋದಂದರೆ ತುಂಬಾ ಇಷ್ಟ. ಹೇಳಬೇಕಂದ್ರೆ ಈ ರೀತಿ ದೇವ್ರ ಬುಕ್ಕುಗಳನ್ನ ಓದೋದಂದರೆ ತುಂಬ ಇಷ್ಟ. ದೇವರ ಕತೆ ಬುಕ್ ಆಗಿರ್ಬೋದು, ಅಥವಾ ದೇವರ ಒಂದು ಸ್ತೋತ್ರ ಆಗಿರ್ಬೋದು, ಅಥವಾ ಅಷ್ಟೋತ್ರ ಬುಕ್ ಆಗಿರ್ಬೋದು, ಅಥವಾ ಡೈಲಿ ಹೇಳುವಂಥ ಮಂತ್ರಗಳಾಗಿರ್ಬೋದು, ನನಗೆ ಓದೋದಕ್ಕೆ ತುಂಬ ಇಷ್ಟ. ತುಂಬ ನೋಡ್ತಾನೆ ಇರ್ತೀನಿ. ಎಲ್ಲಿಗಾದ್ರು ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಏನಾದರೂ ಬುಕ್ಸ್ ಏನಾದರೂ ಇಕ್ಕಿದರೆ ಅಲ್ಲಿ ಹುಡುಕ್ತೀನಿ, ಯಾವ ಬುಕ್ ಚೆನ್ನಾಗಿದೆ, ಯಾವ ಬುಕ್ಕು ಅಂತಂದು ಹೇಳ್ಬಿಟ್ಟು ತುಂಬ ಹುಡುಕ್ತೀನಿ. ಅದರಲ್ಲಿ ನಂಗೆ ಇಷ್ಟವಾದದ್ದು ಬುಕ್ಕನ್ನ ನಾನಂದರೂ ಪರ್ಚೇಸ್ ಮಾಡೇ ಮಾಡ್ತೀನಿ, ತೊಗೊಂಡ್ಬಂದ್ಬಿಡ್ತೀನಿ. ಇವಾಗ ಸ್ಟಾರ್ಟ್ ಮಾಡಿದ್ದು ನಾನು ಫಸ್ಟು ಗಣೇಶನ ಒಂದು ಸ್ತೋತ್ರದಿಂದ, ಅದಾದಮೇಲೆ ಲಕ್ಷ್ಮಿ, ಆಮೇಲೆ ಸರಸ್ವತಿ, ಅದಾದಮೇಲೆ ನಾನು ಶಿವನ ಅಷ್ಟೋತ್ರ. ಶಿವಂದು ತುಂಬ ಇದೆ ನಾನು ಹೇಳೋದು. ಹಾಗಾಗಿ ನಾನು ಸ್ಟಾರ್ಟಿಂಗಲ್ಲಿ ಈ ಮೂರು ದೇವರುಗಳು ಒಂದೊಂದು ಶ್ಲೋಕವನ್ನು ಹೇಳಿಕೊಂಡು ಅದಾದಮೇಲೆ ಶಿವನ ಅಷ್ಟೋತ್ರ ಸ್ಟಾರ್ಟ್ ಮಾಡಿದೆ. ಅದೇ ಮೃತ್ಯುಂಜಯ ಮಂತ್ರ, ಲಿಂಗಾಷ್ಟಕಮ್ಮು, ಮತ್ತು ಬಿಲ್ವಾಷ್ಟಕಮ್ಮು, ಅದಾದಮೇಲೆ ಇದು ಏನಂದರೆ ಲಿಂಗ ಅಷ್ಟೋತ್ರ ಶತನಾಮಾವಳಿ ಬರುತ್ತಲ್ವ ಅದು, ಅದಿಷ್ಟನ್ನು ಹೇಳಿಕೊಂಡು ಅದಾದಮೇಲೆ ನಾನು ಎಂಡ್ ಮಾಡೋದು ಬಿಲ್ವಾಷ್ಟಕಮ್ನ ಹೇಳಿಬಿಟ್ಟು ನಾನು ಪೂಜೆನ ಎಂಡ್ ಮಾಡ್ತೀನಿ. ಸೊ ಈ ರೀತಿ ನನ್ನ ಬಾ ಸೋಮವಾರದ ಪೂಜೆ ಅನ್ನೋದಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಬೆಳಗ್ಗೆ ನಾಲ್ಕೂವರೆಯಿಂದ ನನ್ನ ರೂಟೀನ್ ಸ್ಟಾರ್ಟ್ ಆಗಿದ್ದು ಇನ್ನೂ ಕಂಟಿನ್ಯೂ ಆಗೇ ಇದೆ. ಹಾಗೆ ಇವಾಗ ಇದನ್ನು ಮುಗ್ದಾದಮೇಲೆ ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಅಡುಗೆ ಕೆಲಸ ಅಂದರೆ ಇವಾಗ ಮಕ್ಕಳನ್ನ ಸ್ಕೂಲಿಗೆ ಬೇರೆ ಕಳಿಸ್ಬೇಕಲ್ವ, ಅದಕ್ಕೋಸ್ಕರ.
ಹಾಯ್ ಫ್ರೆಂಡ್ಸ್, ಜಸ್ಟ್ ಈಗ ತಾನೇ ಪೂಜೆನೂ ಮುಗೀತು. ಪೂಜೆ ಮುಗಿಸ್ಕೊಂಡು ಇವಾಗ ಟಿಫನ್ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ನೈಟ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ನೈಟೇ ಎಲ್ಲ ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಬೆಳಿಗ್ಗೆ ಫುಲ್ಲು ಈಸಿ. ನೈಟೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ, ಅದರಲ್ಲಿ ಇವತ್ತು ಬೇರೆ ಸೋಮವಾರ ಅಲ್ಲ, ಹಾಗಾಗಿ ನೈಟೇ ಕ್ಲೀನ್ ಮಾಡ್ಕೋತೀವಿ. ಮತ್ತು ನೈಟ್ ಈ ಥರ ಗಂಧ ಬೊಟ್ಟು ಎಲ್ಲ ಇಟ್ಕೋತೀವಿ. ನಾರ್ಮಲ್ ಡೇಸಲ್ಲಿ ಏನಂದರೆ ಜಸ್ಟು ಇದನ್ನ ಗ್ಯಾಸ್ ಸ್ಟವ್ ಮತ್ತು ಈ ಶೆಲ್ಪು ಏನಿದೆ ಅದೆಲ್ಲ ಕ್ಲೀನ್ ಮಾಡ್ಕೋತೀವಿ. ಕುಂಕುಮ ಏನು ಹಚ್ಚೋದಿಲ್ಲ ಇವಾಗ. ಇವಾಗ ಸೋಮವಾರ ಆಗಿರೋದ್ರಿಂದ ಇವತ್ತು ಅಂದರೆ ನಿನ್ನೆ ನೈಟ್ ಕ್ಲೀನ್ ಮಾಡಿಕೊಂಡು ಹಚ್ಚಿದ್ದೀನಿ. ಇವಾಗ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಬನ್ನಿ ನೋಡಿ. ಇಲ್ಲಿ ಅಮ್ಮ ಆಗಲೇ ಹಾಲು ತಂದುಬಿಟ್ಟು ಹಾಲು ಕಾಯಿಸಿಟ್ರು. ನಾನು ದೇವರು ಒಂದು ಶ್ಲೋಕ ಅದನ್ನೆಲ್ಲ ಓದ್ಕೊಳ್ಳೋಷ್ಟರಲ್ಲಿ ಕಾಸಿಟ್ರು. ಇವಾಗ ಟೀ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ಟೀಯಿಂದನೇ ನಮ್ಮ ಡೇ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅಂದರೆ ಏನಾದರೂ ತಿನ್ನೋದು ಕುಡಿಯೋದು ಏನಾದರೂ ಇದ್ದರೂ ಕೂಡ ಫಸ್ಟು ಟೀಯಿಂದನೇ ಸ್ಟಾರ್ಟು. ಅದಾದಮೇಲೆ ಬೆಳಗಿನ ತಿಂಡಿ ಈ ರೀತಿ ಮಾಡ್ತೀವಿ. ಇವಾಗ ಫಸ್ಟು ಟೀ ಮಾಡೋದಕ್ಕೆ ಹಾಲು ಇಕ್ತಾಯಿದ್ದೀನಿ. ಹಾಲೊಳಗಡೆನೆ ನಾನು ಟೀ ಪೌಡರು ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಟೀ ಮಾಡ್ತೀನಿ. ಮತ್ತು ಇಲ್ಲ ಅಂದರೆ ಡಿಕಾಕ್ಷನಲ್ಲಿ ಕೂಡ ಮಾಡ್ಬೋದು. ನನಗೆ ಡಿಕಾಕ್ಷನಲ್ಲಿ ಕೆಲವೊಂದು ಸಲ ಇಷ್ಟ ಆಗಲ್ಲ, ಹಾಗಾಗಿ ನಾನು ಡೈರೆಕ್ಟ್ ಹಾಲೊಳಗಡೆ ಟೀ ಪೌಡರು ಸಕ್ಕರೆ ಹಾಕ್ಕೊಂಡು ಮಾಡ್ಕೋತೀನಿ. ಇದ್ರ ಜೊತೆ ಸ್ವಲ್ಪ ಶುಂಠಿ ಹಾಕಿ ಮಾಡೋದ್ರಿಂದ ನಮಗೇನು ಪಿತ್ತ ಆಗುತ್ತೆ ಟೀ ಕುಡಿಯೋದ್ರಿಂದ ಅಂತ ಹೇಳ್ತೀವೋ ಅದು ಆಗೋದಿಲ್ಲ. ಆಮೇಲೆ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಡೈಜೆಷನ್ ಪ್ರಾಬ್ಲಮ್ ಏನಾದರೂ ಇದ್ದರೂ ಅದನ್ನು ಕೂಡ ಕ್ಲಿಯರ್ ಆಗುತ್ತೆ. ಇವಾಗ ಟೀ ಚೆನ್ನಾಗಿ ಕುದ್ದಿದೆ. ಇದನ್ನು ಇವಾಗ ಸೋಸಿದರೆ ಟೀ ಕುಡಿಯೋದಕ್ಕೆ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಶುಂಠಿ ಇದ್ದಿದ್ದರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು, ಬಟ್ ನಾನು ಹಾಕಲಿಲ್ಲ, ಹಾಗೆ ಮಾಡಿದ್ದೀನಿ ಇವತ್ತು. ಯಾಕಂದರೆ ಟೈಮ್ ಕೂಡ ಆಗ್ತಾ ಬಂತಲ್ವ, ಏಳು ಗಂಟೆ ಆಯಿತು ಆಗ ಆಗಲೇ. ಹಾಗಾಗಿ ನಾನು ಟೀನ ಇವಾಗ ಫಾಸ್ಟಾಗಿ ಟೀ ಸೋಸ್ಬಿಟ್ಟು ಮನೇಲಿ ಅಮ್ಮಂಗೂ ನನಗೂ ಮತ್ತು ನಮ್ಮ ಮನೆಯವರು ಮೂವರು ಟೀ ಕುಡಿತೀವಿ. ಮಕ್ಳಿಗೆ ಮಾತ್ರ ಟೀ ಕೊಡೋದಿಲ್ಲ ಯಾವುದೇ ಕಾರಣಕ್ಕೂ ಕೂಡ. ಟೀ ಆದಷ್ಟು ಮಕ್ಳಿಗೆ ಅವಾಯ್ಡ್ ಮಾಡೋದು ಎಷ್ಟೋ ಬೆಸ್ಟ್ ಅಂತ ಅನಿಸುತ್ತೆ. ಯಾಕಂದರೆ ಅವ್ರು ತಿನ್ನೋದೇ ಸ್ವಲ್ಪ ಊಟ, ಅದರಲ್ಲಿ ಈ ಟೀ ಕೊಡೋದ್ರಿಂದ ಇನ್ನೂ ಸ್ವಲ್ಪ ಊಟ ಬಿಟ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ಟೀ ಕೊಡೋದಿಲ್ಲ. ಈಗ ಟೀ ಕುಡಿದ್ಬಿಟ್ಟು ಟಿಫನಿಗೆ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ಟಿಫನ್ ಬಂದುಬಿಟ್ಟು ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ ಅಂದರೆ ನಾರ್ಮಲ್ ಪಲಾವೇ, ಬಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದೇನು ನಾನು ರೆಡಿ ಇರೋದು ಯೂಸ್ ಮಾಡ್ತಾಯಿಲ್ಲ, ಎಲ್ಲ ರುಬ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮಸಾಲೆ ಏನು ಜಾಸ್ತಿ ಹಾಕೋದಿಲ್ಲ, ಅದಕ್ಕೋಸ್ಕರ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಮತ್ತು ಒಗ್ಗರಣೆಗೆ ನಾವು ಚಕ್ಕೆ, ಏಲಕ್ಕಿ, ಲವಂಗ ಎಲ್ಲ ಹಾಕ್ತೀವಲ್ವ, ಅದನ್ನೇನು ನಾನಿಲ್ಲಿ ಹಾಕೋದಿಲ್ಲ. ಜಸ್ಟ್ ನಾನಿಲ್ಲಿ ಸಾಸಿವೆ, ಜೀರಿಗೆ, ಇದನ್ನಿಷ್ಟು ಹಾಕ್ಕೋತೀನಿ. ಅದಾದಮೇಲೆ ಡೈರೆಕ್ಟ್ ಈರುಳ್ಳಿ ಅದನ್ನು ಹಾಕ್ಕೊಂಡು ಮತ್ತು ಕ್ಯಾರೆಟು, ಬೀನ್ಸು ಅದೆಲ್ಲ ಏನಿದೆ ಆ ತರಕಾರಿನ ಹಾಕ್ಕೊಂಡು ನಾನು ಪಲಾವ್ ಮಾಡ್ಕೋತೀನಿ. ಇದು ಈ ರೀತಿ ಮಾಡೋದ್ರಿಂದನೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ, ಜಾಸ್ತಿ ಮಸಾಲೆ ವಾಸನೆ ಬರೋದಿಲ್ಲ. ಮಸಾಲೆ ಸ್ಮೆಲ್ ಬಂತು ಅಂದರೆ ಮಕ್ಕಳು ಕೂಡ ಇಷ್ಟಪಡಲ್ಲ. ಆದರೆ ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಮಕ್ಕಳು ಕೂಡ ಆ ರೀತಿ ಫುಡ್ಸ್ನ ಜಾಸ್ತಿ ತಿನ್ನೋದಿಲ್ಲ, ಇಷ್ಟಪಡೋದು ಇಲ್ಲ. ನಾವೇ ತಿನ್ನಲ್ಲ ಅಂದಮೇಲೆ ಮಕ್ಳು ಇನ್ನೇನು ತಿಂತಾರಲ್ವ, ಅದಕ್ಕೋಸ್ಕರ ನಾನು ಜಾಸ್ತಿ ಮಸಾಲೆ ಹಾಕೋದಿಲ್ಲ. ನಾನು ರುಬ್ಕೊಳೋದಕ್ಕೆ ಜಸ್ಟ್ ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಒಂದು ಸ್ವಲ್ಪ ಅಂದರೆ ಒಂದು ಮೂರರಿಂದ ನಾಲ್ಕು ಲವಂಗ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಒಂಚೂರು ಈರುಳ್ಳಿ, ಇದಿಷ್ಟನ್ನು ಹಾಕ್ಕೊಂಡು ನಾನು ರುಬ್ಕೊಂಡಿದ್ದೀನಿ. ಆ ರುಬ್ಕೊಂಡಿರೋಂಥ ಪೇಸ್ಟನ್ನು ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಫಸ್ಟು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ತರಕಾರಿ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ತರಕಾರಿ ಜಾಸ್ತಿನೂ ಕೂಡ ಹಾಕ್ಕೊಳಂಗಿಲ್ಲ, ಜಾಸ್ತಿ ಹಾಕಿದರೆ ತಿನ್ನೋದಿಲ್ಲ ಇವರು, ಅದಕ್ಕೋಸ್ಕರ ನಾನು ಕಡಿಮೆನೇ ಹಾಕ್ಕೋತೀನಿ. ಮತ್ತು ಎಲ್ಲ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೋತೀನಿ. ತುಂಬ ದೊಡ್ಡ ದೊಡ್ಡದಿದ್ದರೂ ಕೂಡ ಮಕ್ಕಳು ತಿನ್ನಲ್ಲ, ಅದಕ್ಕೋಸ್ಕರ. ಇವಾಗ ಪಲಾವ್ ಕೂಡ ರೆಡಿ ಆಯಿತು. ಈಗ ಪಲಾವ್ ಕೂಡ ರೆಡಿ ಆಯಿತು. ಇದನ್ನು ಫಸ್ಟು ಮಕ್ಳಿಗೆ ಕೊಟ್ಬಿಟ್ಟು ಅದಾದಮೇಲೆ ಲಂಚ್ ಬಾಕ್ಸಿಗೆ ಹಾಕಿ ನನ್ನ ಮಗನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಅವನು ಸುಮ್ಮನೆ ಲೇಟ್ ಮಾಡ್ತಾನೆ. ಅದಕ್ಕೆ ಫಸ್ಟು ಅವನಿಗೆ ತಿಂಡಿ ಹಾಕ್ಕೊಟ್ಬಿಡ್ತೀನಿ. ಅವನು ತಿನ್ನೋದೇ ಒನ್ ಅವರ್ ಬೇಕು ಅವ್ನು ತಿನ್ನೋದಕ್ಕೆ, ನಿಧಾನಕ್ಕೆ ತಿನ್ಕೋತಾ ಟಿ ವಿ ನೋಡ್ಕೋತಾ ಟೈಮ್ ವೇಸ್ಟ್ ಮಾಡ್ತಾನೆ. ಹಾಗಾಗಿ ಅವ್ನಿಗೆ ಹೇಳ್ತಾನೆ ಇರಬೇಕು, ತಿನ್ನು ತಿನ್ನು ಅಂತ ನಮ್ಮ ಮೇಲ್ಗಡೆ ಹೇಳ್ತಾ ಇರಬೇಕು. ಅದಾದಮೇಲೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ತಿಂತಾನೆ. ಇವಾಗ ಅವನಿಗೂ ಕೂಡ ಹಾಕ್ಕೊಟ್ಟಿದ್ದಾಯ್ತು. ಇವಾಗ ಭ್ರಮರಂಗೂ ಕೂಡ ಹಾಕ್ಕೊಡ್ಬೇಕು. ಮತ್ತು ಇದ್ರ ಜೊತೆ ಮೊಸರು ಬಜ್ಜಿ ಇದು ಇದ್ದರೆ ತಿಂತಾನೆ, ಇಲ್ಲಾಂದರೆ ಬೇಡ ನೀನೇ ತಿಂದುಬಿಡು ಅಂತ ಹೇಳ್ಬಿಟ್ಟು ಪಕ್ಕಕ್ಕೆ ಎತ್ತಿಟ್ಬಿಟ್ಟು ಹೋಗ್ತಾನೆ. ನನಗೆ ಮೇನ್ ಪಲಾವ್ ಮಾಡಿದಾಗ ಮೊಸರು ಬಜ್ಜಿ ಇರಲೇಬೇಕು, ಇಲ್ಲಾಂದರೆ ಅವ್ನಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ತಿನ್ಬೇಕಂತನೂ ಕೂಡ ಅನಿಸಲ್ಲ. ನಮ್ಮ ಬಲವಂತಕ್ಕೆ ನಮ್ಮ ಬೈಕೆ ಏನೋ ತಿಂದೆ ಅನ್ನೋ ರೀತಿ ಒಂಚೂರು ತಿಂದುಬಿಟ್ಟು ಎದ್ಬಿಡ್ತಾನೆ. ಮೊಸರು ಬಜ್ಜಿ ಇದ್ದರೆ ಒಂದು ಸ್ವಲ್ಪ ತಿಂತಾನೆ, ಇಲ್ಲ ಅಂತಂದರೆ ಅದೂ ಇಲ್ಲ. ಅದಕ್ಕೋಸ್ಕರ ಮೊಸರು ಬಜ್ಜಿ ಅಂತೂ ಮಿಸ್ ಮಾಡಲ್ಲ. ಇವಾಗ ಭ್ರಮರಂಗೂ ಕೂಡ ಇವಾಗ ಟಿಫನ್ ಹಾಕ್ಕೊಟ್ಟೆ. ಅವ್ರ ಟಿಫನ್ ಎಲ್ಲ ತಿಂದು ಅವ್ರನ್ನೆಲ್ಲ ಲಂಚ್ ಏನು ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಾದಮೇಲೆ ಅವನನ್ನು ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬಂದು ಅದಾದಮೇಲೆ ನಂದು ಟಿಫನ್. ಅಲ್ಲಿವರೆಗೂ ಕೂಡ ನಾನು ಟಿಫನ್ ಮಾಡೋದಿಲ್ಲ, ಯಾಕಂದರೆ ಅವ್ನ ರೆಡಿ ಮಾಡೋದ್ರಲ್ಲೇ ನನ್ನ ಟೈಮ್ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ಅವ್ರನ್ನ ಬಿಟ್ಟು ಬಂದಾದಮೇಲೆ ನಾನು ಟಿಫನ್ ಮಾಡ್ತೀನಿ. ಇವಾಗ ಅವ್ನು ಬಿಟ್ಟು ಬಂದೆ. ಬಿಟ್ಟು ಬಂದಾದಮೇಲೆ ನಾನಿಲ್ಲಿ ಟಿಫನ್ ಮಾಡೋದಕ್ಕಂತ ಕೂತಿದ್ದೀನಿ. ಇವಾಗ ನಾನು ನೆಮ್ಮದಿಯಿಂದ ಟಿಫನ್ ತಿನ್ಬೋದು. ಇಲ್ಲ ಅಂತಂದರೆ ಗಡಿಬಿಡಿ ಮಾಡಿಕೊಂಡು ಅವ್ರನ್ನ ಕಳಿಸ್ಬೇಕಲ್ಲ, ಟೈಮ್ ಆಗಿಬಿಡುತ್ತೆ ಅನ್ನೋ ಗಡಿಬಿಡೀಲಿ ನನಗೆ ತಿಂದಿದ್ದು ಕೂಡ ನನಗೆ ತಿಂದಂಗೆ ಅಂತ ಅನಿಸೋದೇ ಇಲ್ಲ, ಆ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ಕೆಲಸ ಮಾಡಿ ಅದಾದಮೇಲೆ ನಾನು ಆರಾಮಾಗಿ ಕೂತ್ಕೊಂಡು ಟಿಫನ್ ಮಾಡ್ತೀನಿ. ಭ್ರಮರನು ಕೂಡ ಟಿಫನ್ ಮಾಡಿ ಅವಳು ಕೂಡ ರೆಡಿಯಾಗಿದ್ದಾಳೆ. ತಿನ್ನಮ್ಮ ನೀನೊಂಚೂರು ಅಂತ ನಾನು ಹೇಳಿದೆ, ಇಲ್ಲ ಬೇಡ ಬೇಡ ಅಂತಂದ್ಲು. ಅದಕ್ಕೆ ಸುಮ್ಮನಾದೆ. ಇಲ್ಲಿ ಟ್ರೈಪೋಡ್ ಇಕ್ಕಿದ್ನಲ್ವ, ಪದೇ ಪದೇ ಹೋಗ್ಬಿಟ್ಟು ಟ್ರೈಪೋಡ್ ಹತ್ರ ಹೋಗೋಳು.
ನನಗೆ ಒಂದು ಕಡೆ ಭಯ, ಎಲ್ಲಿ ಫೋನ್ ಬೀಳಿಸ್ಬಿಡ್ತಾಳೋ ಅಂತ ಹೇಳಿ. ಯಾಕಂದರೆ ಒಂದು ಸಲ ಫೋನ್ ಬಿದ್ದಿತ್ತು ಕೆಳಗಡೆ, ಮತ್ತು ಇನ್ನೊಂದು ಸಲ ಬೀಳಿಸ್ಬಿಟ್ಟು ಏನಾದರೂ ಮೊಬೈಲ್ ಹಾಳಾದರೆ ಹೆಂಗಪ್ಪ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಕರೆದು ನನ್ನ ಹತ್ರನೇ ನಿಲ್ಲಿಸ್ಕೊಂಡಿದ್ದೀನಿ. ಇವಾಗ ಟಿಫನ್ ತಿಂದು ಮತ್ತೆ ಹೊರಗಡೆ ಹೋಗಬೇಕು. ಹೊರಗಡೆ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಕೆಲಸ ಮುಗಿಸ್ಕೊಂಡು ನಾವು ಹೊರಗಡೆ ಹೋಗ್ಬೇಕೀಗ. ನಾನು, ಅಮ್ಮ, ಭ್ರಮರ ಹೋಗಿ ಬರ್ತೀವಿ. ಅಜಯ್ನ ಸ್ಕೂಲಿಂದ ಕರ್ಕೊಂಬರೋಷ್ಟರಲ್ಲೇ ಹೊರಗಡೆ ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತೀವಿ. ಸೊ ಇಷ್ಟು ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. Bye bye.